ಸರ್ ಜಾಸ್ತಿ ಮೋಸ ಮಾಡ್ತಾ ಇರೋದೇ ಮೆಸ್ ಫೆನ್ಸಿಂಗ್ ವರ್ಕಲ್ಲಿ ಸರ್. ಸರ್ ಅವ್ನು ತಾಕತ್ ಮಾಡಿ ಅವ್ನಿಗೆ ನಾನು ಇಲ್ಲಿಂದನೇ ಕ್ವಶನ್ ಮಾಡ್ತೀನಿ ಸರ್. ಅವ್ನಿಗೆ ಯಾವನ್ ಟಾಟಾ ಯೂಸ್ ಮಾಡ್ತಾನೆ ಬರಲಿ ಸರ್. ಯಾರು ಟಾಟಾ ಯೂಸ್ ಮಾಡಲ್ಲ ಸರ್. ಈಗ ಟಾಟಾ ಬಂದು ನಿಮಗೆ ರೋಲು 4800 ರೂಪಾಯಿ ಬೀಳುತ್ತೆ. ಈ ಗೇಟ್ ಹಾಕೊಡ್ತೀನಿ, CCTV ಹಾಕೊಡ್ತಾರೆ ನಾನು ಬರೀ ಸುಳ್ಳು ಸರ್. ಅವ್ರ ಅಪ್ಪನ ಮನೆಯಿಂದ ಯಾವನು ತಂದಿಲ್ಲ ಸರ್. ಇವ್ರ ದುಡ್ಡಲ್ಲೇ ಇಸ್ಕೊಂತಾರೆ, ಇವ್ರಿಗೆ ಹಾಕೊಡ್ತಾರೆ ಪಾಪ. 100% ಅಲ್ಲ ಸರ್, 200% ಸತ್ಯ ಸರ್. ಅಷ್ಟು ಅವ್ನಿಗೆ ತಾಕತ್ತಿದ್ರೆ ನಾನು ನನ್ನ ದುಡ್ಡಲ್ಲೇ ಹಾಕಿಸ್ತಾ ಇದ್ದೀನಿ, ಅವ್ರ ದುಡ್ಡು ಇಸ್ಕೊಂತಾ ಇಲ್ಲ ಅಂದ್ರೆ ಅವ್ನಿಗೆ ಅಷ್ಟೊಂದು ಮೀಟರ್ ಇದ್ರೆ ಬಂದು ಕಮೆಂಟ್ ಮಾಡಕ್ಕೆ ಹೇಳಿ ಸರ್. ಎಲ್ಲಿ ಯಾವೊಂದು ಲೈಸೆನ್ಸ್ ಇಲ್ಲ ಸರ್. ಯಾವನೋ ಒಬ್ಬ ಡೀಲರಿಂದ ಕಂಬ ತರಿಸ್ತಾನೆ, ಅವ್ನಿಗೆ ಇಷ್ಟೊಂದು ಅಮೌಂಟ್ ಕೊಡ್ತಾನೆ, ಕಂಬದಲ್ಲಿ ದುಡ್ಡು ಎತ್ಕೊಂಡು ಹೋಗ್ತಾನೆ. ನಾನು ಹೈಲೈಟ್ ಆಗ್ಬೇಕು ಅಂತಲ್ಲ, ನನಗೆ ಇದೇ ಚಾನಲ್ ಅಲ್ಲಿ ಹಳೆ ವಿಡಿಯೋ ಮಾಡಿಸಿದಾಗ ಇನ್ನೂ ಕೆಲಸಗಳಿವೆ. ಫಸ್ಟು ನಂದು ಆಧಾರ್ ಕಾರ್ಡು, ಪಾನ್ ಕಾರ್ಡು, ನನ್ನ ಮನೆ ಲೊಕೇಶನ್ ಕಳಿಸೆ ಸರ್ ಅಡ್ವಾನ್ಸ್ ಇಸ್ಕೊಳ್ಳೋದು. ನಿಮಗೆ 6 ಲೈನ್ ತಂತಿ 7 ಅಡಿ ಕಂಬ ಕರೆಕ್ಟಾಗಿ ಎಕ್ಸಾಕ್ಟ್ಲಿ 1,25,000 ಖರ್ಚು ಬೀಳುತ್ತೆ. 4 ಲೈನ್ ತಂತಿ 5 ಅಡಿ ಮೆಶು 7 ಅಡಿ ಕಂಬ ನಿಮಗೆ 1 ಎಕರೆಗೆ 1,80,000 ಎಕ್ಸಾಕ್ಟ್ ಖರ್ಚು. ಈಗ ನನಕಿನ್ನ ಕಮ್ಮಿ ಮಾಡ್ತೀನಿ ಅಂತ ಯಾವನಾದ್ರೂ ಬರಲಿ, ಅವನಕಿನ್ನೂ ಕಮ್ಮಿ ಮಾಡ್ತೀನಿ ಸರ್ ನಾನು. ನಂದು ಕೆಲಸ ಮುಗಿದ್ಮೇಲೆ ಲಾಸ್ಟಲ್ಲಿ ಯಾರೇ 4 ಜನ ಖರ್ಚಿ ನಾನೇನಾದರೂ ಕ್ವಾಲಿಟಿ ಕಮ್ಮಿ ಮಾಡಿದ್ರೆ ಸರ್ ನನ್ಗೆ ನಿಮ್ಮ ಅಮೌಂಟೇ ಬೇಡ ಸರ್. ನನ್ನ ಹೆಸರು ಸಾಗರ್ ಅಂತ, ನಮ್ಮದು ಚನ್ನಪಟ್ಟಣ ತಾಲೂಕು, ಬೆಂಗಳೂರು ದಕ್ಷಿಣ kannada ಜಿಲ್ಲೆ, ಗೌಡಗೆರೆ ಅಂತ ನಮ್ಮೂರು, ಗುಡ್ಡೆ ತಿಮ್ಸಂದ್ರ ಅಂತ. ಮೇಯ್ನು ನಮ್ಮ ರೈತರುಗಳಿಗೆ ಹಾಗೂ ಬಿಸ್ನೆಸ್ ಮ್ಯಾನ್ಗಳಿಗೆ ಯಾವ ರೀತಿ ಮೋಸ ಆಗ್ತಾ ಇದೆ ಅದನ್ನು ತೋರ್ಸೋಣ ಅನ್ನೋ ಕಾರಣಕ್ಕೋಸ್ಕರನೇ ಮೇಯ್ನ್ ವಿಡಿಯೋ ಮಾಡಿಸ್ತಾ ಇರೋದು. ಯಾರು ಇದುವರೆಗೂ ಮಾಮೂಲಿ ರೇಟ್ ಹೇಳ್ತಾರೆ, ರೇಟ್ ಹೇಳಿ ನಿಮಗೆ CCTVಗಳು ಹಾಕಿಸ್ಕೊಡ್ತೀನಿ, ಗೇಟ್ಗಳು ಹಾಕಿಸ್ಕೊಡ್ತೀನಿ, 10% ಡಿಸ್ಕೌಂಟ್ ಕೊಡ್ತೀನಿ, ಮೆಟೀರಿಯಲ್ ಆ ರೀತಿ ಇದೆ ಈ ರೀತಿ ಇದೆ ಅಂತ ಪ್ರತಿಯೊಬ್ಬರು ಹೇಳ್ತಾರೆ. ನಾನು ಸುಮಾರು ವಿಡಿಯೋಗಳು ನೋಡಿದ್ದೀನಿ. ಆಮೇಲೆ ಕಸ ಹೊಡೆಯೋ ಮಿಷಿನ್ ಕೊಡ್ತಾನೆ, ಆಮೇಲೆ ಉಳುಮೆ ಮಿಷಿನ್ ಕೊಡ್ತಾನೆ ಅಂತ ಆ ಕಡೆ ವಾಲ್ಕತ್ತಾರೆ. ಅವ್ರ ಸರ್ ಕೊಟ್ಟರೆ ಏನಂದ್ರೆ ಸರ್, ಯಾವನು ಅವರ ಮನೆಯಿಂದ ಯಾವನು ತಂದು ಕೊಡ್ತಾ ಇಲ್ಲ ಸರ್.
ಟ್ರೈನ್ ತಪ್ಪು ಅಂತ
ಈಗ ನಾನು ನಿಮ್ಮ ಪ್ರೆಸೆಂಟ್ ನ್ಯೂಸ್ ಹೇಳ್ತೀನಿ ಕೇಳಿ. ನಾನು 7 ಲೈನ್ ತಂತಿ 7 ಅಡಿ ಕಂಬನ 730 ರೂಪಾಯಿ ಮಾಡಿದ್ದೀನಿ. ಈಗ ಅವ್ನಿಗೆ ಅದೇ ವರ್ಕ್ ಕೊಟ್ಟರೆ 830ಕ್ಕೆ ಮಾಡ್ತಾನೆ. ಒಂದು ನೀವು 100 ಕಂಬ ಹಾಕ್ಸ್ಕೊಂಡ್ರೆ 10,000 ಉಳೀತು, 200 ಕಂಬ ಹಾಕ್ಸ್ಕೊಂಡ್ರೆ 20,000 ಉಳೀತು ಅವ್ನಿಗೆ ಎಕ್ಸ್ಟ್ರಾ. ನನಗೂ ಅಮೌಂಟ್ ಉಳೀತು, ಯಾರು ಲಾಭ ಇಲ್ದಂತೂ ಮಾಡಲ್ಲ. ನನಗೂ ಅಮೌಂಟ್ ಉಳಿಯುತ್ತೆ, ಅವ್ನಿಗೂ ಅಮೌಂಟ್ ಉಳಿಯುತ್ತೆ. ಅವ್ನಿಗೆ 830ಕ್ಕೆ ಮಾಡಿದ್ರೆ ಅವ್ನಿಗೆ 20,000 ಉಳಿಯುತ್ತೆ 200 ಕಂಬಕ್ಕೆ. ಅದ್ರಲ್ಲಿ ನಿಮ್ಮ ದುಡ್ಡಲ್ಲೇ ಎತ್ತಿ ನಿಮಗೆ ಕೊಡ್ತಾನೆ ಸರ್. ಹಾಗಾಗಿ ನಮ್ಮ ರೈತರುಗಳು ಸುಮಾರು ನನ್ನ ಹತ್ರನೇ ಅಂತಲ್ಲ, ನನ್ನ ಹತ್ರನೇ ವರ್ಕ್ ಮಾಡಿಸ್ಕೋಬೇಕು ಅಂತ ಹೇಳ್ತಾ ಇಲ್ಲ, ಸುಮಾರು ಒಂದು 7ರಿಂದ 8 ಅಂತ ಹತ್ರ ವಿಚಾರಿಸ್ಬೇಕು, ಕೊಟೇಶನ್ಗಳು ತಗೋಬೇಕು. ಆಮೇಲೆ ಪ್ಲಸ್ ಇನ್ನೊಂದಾಗಿದೆ, ಇವಾಗ ಟಾಟಾ ವೈರನ್ ಗ್ಯಾರಂಟಿ ಬುಕ್ ಕೊಡ್ತೀನಿ ಅಂತ ಬರ್ತಾರೆ. ಅದು ಕರೆಕ್ಟಾಗಿ ಒಂದು 7ರಿಂದ 8 ಜನದ ಹತ್ರ ಸರ್ ಅಷ್ಟೇ ಸರ್ ಫೆನ್ಸಿಂಗ್ ವರ್ಕರ್ ಹತ್ರ ಇರೋದು. ನನ್ನ ಹತ್ರ ಇನ್ನೊಂದು ಒಂದು ಬಂಡೆ ಸಂತೋಷು, ಆಮೇಲೆ ಇನ್ನೊಂದು ಸುಮಾರು ಒಂದು 7-8 ಜನ ಇದ್ದಾರೆ. ಇವ್ರ ಹತ್ರ ಮಾತ್ರ ಟಾಟಾ ವೈರನ್ ಗ್ಯಾರಂಟಿ ಬುಕ್ ಇರೋದು. ಪ್ರತಿಯೊಬ್ಬನು ಬರ್ತಾನೆ ನನ್ನ ಹತ್ರ ಟಾಟಾ ವೈರನ್ ಇದೆ, ಟಾಟಾ ವೈರನ್ ಇದೆ. ಅಲ್ಲಿ ಕೊಟ್ಟಿರೋದೇ 7ರಿಂದ 8 ಸರ್, ನಾನೇ ಎಲ್ರಿಗೂ ಕೊಟ್ಟಿರೋದು. ಹಾಗಾಗಿ 7ರಿಂದ 8 ಬುಕ್ ಇರೋದು. ಎಲ್ಲರೂ ಬರ್ತಾರೆ, ವಿಡಿಯೋ ಮಾಡಿಸ್ತಾರೆ, ನನ್ನ ಹತ್ರ ಟಾಟಾ ವೈರನ್ ಇದೆ, ಟಾಟಾ ವೈರನ್ ಇದೆ. ನೋಡಿ ಸರ್, ನಿಮಗೆ ಟಾಟಾ ವೈರನ್ ಅಂದರೆ ಮೇಯ್ನು ಟಾಟಾದಲ್ಲಿ ಎಕ್ಸ್ಪ್ಲೋರ್ ಮಾಡೋದೇ ಬ್ಲೂ ಕೋಟೆಡು. ವೈಟ್ ಕೋಟೆಡಲ್ಲಿ ಯಾವ್ದು ಬರುತ್ತೆ ಟಾಟಾ ಯೂಸ್ ಮಾಡಲ್ಲ ಸರ್. ನಮ್ಮ ಹತ್ರ ತಂತಿ ಪ್ರತಿಯೊಂದು ಕ್ಷಣಕ್ಕೂ ಟಾಟಾನ ಯೂಸ್ ಮಾಡೋದು. ಟಾಟಾದಲ್ಲಿ ಎರಡು ರೀತಿ ಇದೆ, ಒಂದು 14x14, ಇನ್ನೊಂದು 12x14. ಪ್ರತಿಯೊಬ್ಬ ಡೀಲರು, ಪ್ರತಿಯೊಬ್ಬ ವರ್ಕರು ಕೂಡ ಯೂಸ್ ಮಾಡೋದೇ 14x14. ಹಾಗಾಗಿ ನಮ್ಮ ಜನಗಳಿಗೆ ಬರ್ತೀರ ನಾನು 12x14 ಹಾಕ್ತೀನಿ ಅಂತಾರೆ. ನಿಮಗೆ ಅದು ಟಾಟಾ ವೈರನ್ನು ಅಂತ ಅಕಸ್ಮಾತ್ ಗೊತ್ತಿಲ್ಲ ಅಂದರೆ ಟಾಟಾ ವೈರನ್ ತಂತಿ ಲೇಬಲಲ್ಲೇ ಸ್ಕ್ಯಾನರ್ ಬರುತ್ತೆ.
ಅದನ್ನ ನೀವು ಗೂಗಲ್ ಆಕ್ಸಿಸಲ್ಲಿ ಹೋಗಿ ಸ್ಕ್ಯಾನ್ ಮಾಡಿದ್ರೆ ನಿಮ್ಮನ್ನ ಟಾಟಾ ವೈರನ್ ಗ್ರೂಪ್ ಕಂಪನಿಗೆ ಮಾಮೂಲಿ ಅಟ್ಯಾಚ್ ಮಾಡುತ್ತೆ. ಅಲ್ಲಿ ನೀವು ನೋಡ್ಬೋದು ಇವ್ನು ಯಾವ ಗೇಜ್ ಯೂಸ್ ಮಾಡಿದ್ದಾನೆ, ಎಷ್ಟು ವರ್ಷ ವ್ಯಾಲ್ಯೂ ಇದೆ. ಟಾಟಾ ವೈರನ್ ಕಂಪ್ನಿ ಕಡೆಯಿಂದನೇ ಟಾಟಾ ರಸ್ಟಿಡಿಯಲ್ ಅಂತಲೇ 20 ಇಯರ್ಸ್ ಐತೆ ಸರ್. ಇಲ್ಲಿ ನೀವೇ ನೋಡಿ ಸರ್, 1.25 ವರ್ಷ ಆಗಿದೆ, ಎಷ್ಟು ಮಳೆ ಇದಿರ್ಬೇಡ, ಎಷ್ಟು ಇಳಿದಿರ್ಬೇಡ, ಒಂದು ಸ್ವಲ್ಪ ಬ್ಲ್ಯಾಕ್ ಆಗಿಲ್ಲ, ಒಂದು ಸ್ವಲ್ಪ ಕಲರ್ ಶೇಡ್ ಆಗಿಲ್ಲ. ಟಾಟಾ ಇವಾಗ ನಾನು ನಿಮಗೆ 10 ವರ್ಷ ಫ್ರೀ ಸರ್ವಿಸ್ ಕೊಡ್ತೀನಿ ಅನ್ಕೊಳ್ಳಿ. 10 ವರ್ಷ ಫ್ರೀ ಸರ್ವಿಸು. ನೀವು ಅವನು ಫ್ರೀ ಸರ್ವಿಸ್ ಕೊಟ್ಟಾಗ ಬರೀ ಬಾಯಿ ಮಾತಲ್ಲಿ ಕೇಳಬಾರ್ದು ಸರ್. ಅದೇ ನೀವು ಅಗ್ರಿಮೆಂಟ್ ಮಾಡಿಸ್ಕೊಬೇಕು ಅವನ ಹತ್ರ. ಬಾಪ ಸೈನ್ ಹಾಕಪ್ಪ, ನೀನು 10 ವರ್ಷ ಫ್ರೀ ಸರ್ವಿಸ್ ಕೊಟ್ಟಿದ್ಯಲ್ವಾ, ನಿನ್ನ ವರ್ಕ್ ಮೇಲೆ ಕಾನ್ಫಿಡೆನ್ಸ್ ಐತೆ ತಾನೆ, 10 ವರ್ಷ ಫ್ರೀ ಸರ್ವಿಸ್ ಕೊಟ್ಟಿರೋ ಏನು ಸೈನ್ ಹಾಕಲ್ಲ ಸರ್ ಅವನು. ಈಗ ಹಾಗಾಗಿ ಎಲ್ಲರೂ ಬರ್ತಾರೆ, ನಾನು 20 ವರ್ಷ ಕೊಡ್ತೀನಿ, 75 ವರ್ಷ ಕೊಡ್ತೀನಿ, 80 ವರ್ಷ ಕೊಡ್ತೀನಿ ಅಂತಾರೆ. ಯಾವನ್ನೇ ಫ್ರೀ ಸರ್ವಿಸ್ ಕೊಡಲಿ, ಯಾವನ್ನೇ ಗ್ಯಾರಂಟಿ ಕೊಡಲಿ ಸರ್, ಅವನ ಹತ್ರ ಒಂದು ವೈಟ್ ಪೇಪರಲ್ಲಿ ಸೈನ್ ಹಾಕ್ಸ್ಕೊಳ್ಳಿ ಸರ್. ಅವಾಗ ಗೊತ್ತಾಗುತ್ತೆ ಅವ್ರವ್ರ ಬಂಡವಾಳ ಏನು ಅಂತ. ಈ ರೀತಿ ರೈತರುಗಳಿಗೆ ಹಾಗೂ ಜಾಸ್ತಿ ಸರ್ ಮೋಸ ಆಗ್ತಾ ಇರೋದೆ. ಈಗ ಪಾಪ ಬೆಂಗಳೂರಿಂದ ಜಮೀನುಗಳು ತಗೊಂಡಿರ್ತಾರೆ, ಇಲ್ಲಿ ಮಾತಾಡಿರೋದೇ ಒಂದು ರೇಟು ಸರ್. ಇವಾಗ ನಾನು 730ಕ್ಕೆ ಮಾತಾಡಿರ್ತೀನಿ ಅನ್ಕೊಳ್ಳಿ, ಪ್ರೆಸೆಂಟ್ ನನ್ನ ಬಗ್ಗೆನೇ ಹೇಳ್ತೀನಿ, 730ಕ್ಕೆ ಮಾತಾಡಿರ್ತೀನಿ. ಈಗ ಪಾಪ ನೀವೆಲ್ಲೋ ಇರ್ತೀರ ಬೆಂಗಳೂರಿಂದ, ನನಗೆ ಕೆಲಸ ಕೊಟ್ಟಿರ್ತೀರ, ಪಾಪ ನೀವು ಕಾರಣಾಂತರಗಳಿಂದ ಬಂದಿರೋಕ್ಕಾಗೋದಿಲ್ಲ ಸರ್. ನನಗೆ ಲಾಸ್ ಆಯಿತು, ನನಗೆ ಇದು ಲಾಭ ಆದಾಯ ಇಲ್ಲ ಸರ್, ಇನ್ನೊಂದು 100 ರೂಪಾಯಿ ಸೇರಿಸ್ಕೊಡಿ ಅನ್ನೋ ಇಲ್ಲ. ಏನು ಒಪ್ಪಿರ್ತೀನಿ ಅದೇ ರೇಟು, 730 ಅಂದರೆ 730. ಲಾಸ್ ಆದರೂ ಅಷ್ಟೇ, ಲಾಭ ಆದರೂ ಅಷ್ಟೇ ಸರ್. ಏನಕ್ಕೆ ಅಂದರೆ ಫಸ್ಟೇ ಮಾತಾಡಿರ್ತೀವಲ್ಲ ಸರ್, 730 730. ನಮ್ಮ ಹತ್ರ 6 ಲೈನ್ ತಂತಿ, 7 ಅಡಿ ಕಂಬ ನಿಮಗೆ 730ಕ್ಕೆ ಮಾಡ್ಕೊಡ್ತೀನಿ. ಅದೇ 8 ಅಡಿ ಕಂಬ 7 ಲೈನ್ ತಂತಿ 830ಕ್ಕೆ ಮಾಡ್ಕೊಡ್ತೀನಿ. 9 ಅಡಿ ಕಂಬ ನಿಮಗೆ 8 ಲೈನ್ ತಂತಿ 9 ಅಡಿ ಕಂಬ ಫಸ್ಟು ಮತ್ತು ಲೇಬರು ಟ್ರಾನ್ಸ್ಪೋರ್ಟೇಷನ್ ಎಲ್ಲ ನಮ್ಮದೇ ಇರುತ್ತೆ. ಒಂದು ಕಂಬಕ್ಕೆ ಅದು ನಿಮಗೆ 1030 ರೂಪಾಯಿ ಆಗುತ್ತೆ. 7 ಅಡಿನೇ ಬೇರೆ, 8 ಅಡಿನೇ ಬೇರೆ, 9 ಅಡಿನೇ ಬೇರೆ, 10 ಅಡಿನೇ ಬೇರೆ, ಈ ರೀತಿ ರೈಟ್ ಡಿಫ್ರೆನ್ಸ್ ಇದೆ ಸರ್. ನನಗೆ ದುಡ್ಡಲ್ಲ ಸರ್ ಮುಖ್ಯ, ಮೇನ್ ನೇಮ್ ಡೆವಲಪ್ ಆಗಬೇಕು. ನನಗೆ ಈಗ ಏಜ್ ಬಂದು 21, 25 ಇಯರ್ಸ್ ಅಷ್ಟಕ್ಕೆ ನನ್ನ ನೇಮ್ ಒಂದು ರೇಂಜಿಗೆ ಡೆವಲಪ್ ಆಗಿರಬೇಕು. ನೇಮ್ ಡೆವಲಪ್ಗೋಸ್ಕರ ಸರ್ ನಾನು ವರ್ಕ್ ಮಾಡ್ತಾ ಇರೋದು.
ಓಕೆ, ಈಗ ನೀವು ರೇಟ್ ಕಡಿಮೆ ಹೇಳ್ತಾ ಇದ್ದೀರಲ್ಲ, ವರ್ಕಲ್ಲಿ ಏನಾದ್ರು ಕ್ವಾಲಿಟಿ ಕಡಿಮೆ ಆಗ್ಬೋದಲ್ವಾ?
ಹಾಂ ಸರ್, ವರ್ಕಲ್ಲಿ ಯಾವುದೇ ಕಾರಣಕ್ಕೂ ಕ್ವಾಲಿಟಿ ಕಡಿಮೆ ಆಗಲ್ಲ ಸರ್. 7 ಅಡಿ ಕಂಬ ಕೋಲಾರದ್ದೇ ತರಿಸ್ತೀನಿ, ತಂತಿ ಟಾಟಾ ವೈರನ್ನೇ ಯೂಸ್ ಮಾಡ್ತೀನಿ, ಗ್ಯಾರಂಟಿ 10 ವರ್ಷ ಕಂಪ್ನಿದು ಟಾಟಾ ವೈರನ್ ಬಿಲ್ ಇದೆ, ಬಿಲ್ ಸಮೇತ ಕೊಡ್ತೀನಿ. ಯಾವ ಗ್ರೇಡು ಮೆಟೀರಿಯಲ್ ಯೂಸ್ ಮಾಡಿದ್ದೀನಿ, ಯಾವ್ಯಾವ್ದು bill plus stamp sir, stamp plus my sign, ಆಮೇಲೆ ವೈಟ್ ಪೇಪರ್ಗೆ ಸೈನ್ ಹಾಕೊಡ್ತೀನಿ, ಮತ್ತೆ ಅಗ್ರಿಮೆಂಟ್ ಮಾಡ್ಕೊಡ್ತೀನಿ ಸರ್. 10 ವರ್ಷ free service sir. Any damage sir, ಬೇಕಾದ್ರೆ ಕಂಬಲ್ಲಿ ನೋಡಿ, ಕಂಬ ಲೂಸ್ ಆಗಿಲ್ಲ, ತಂತಿ ಲೂಸ್ ಆಗಿಲ್ಲ, ಏನೇ ಲೂಸ್ ಆಗಿದ್ರು ಬಂದು ನಾನು ಫ್ರೀ ಸರ್ವಿಸು ಸರ್. 1 ರೂಪಾಯಿ ಅಮೌಂಟ್ ಇಸ್ಕೊಡಲ್ಲ ಸರ್. ಫ್ರೀ ಸರ್ವಿಸಲ್ಲಿ ಬಂದು ನಿಮ್ಗೆ ವರ್ಕ್ ಮಾಡ್ಕೊಡ್ತೀನಿ ಸರ್.
ಈಗ ನೀವು ಆಲ್ ಓವರ್ ಕರ್ನಾಟಕ ನೀವು ವರ್ಕ್ ಮಾಡಿಕೊಡ್ತೀರ.
ಆಲ್ ಓವರ್ ಕರ್ನಾಟಕ ಸರ್, ಎಲ್ಲೂ ಬೇಕಾದ್ರೂ ಹೇಳಿ ಸರ್, ಘಾಟ್ ಸೆಕ್ಷನ್ನೇ ಆಗಲಿ, ಚಿಕ್ಕಮಂಗ್ಳೂರೇ ಆಗಲಿ, ಎಲ್ಲಾದರೂ ಸರಿ ಸರ್, ಆಲ್ ಓವರ್ ಕರ್ನಾಟಕ ಬಂದ್ ಮಾಡ್ಕೊಡೋಣ ನಾನು. ಪ್ಲಸ್ ಇನ್ನೊಂದು, ನನಗೆ ಅಕಸ್ಮಾತ್ ನೀವು ಫೋನ್ ಮಾಡಿ ಕೊಟೇಶನ್ ಕೊಟ್ಟು ನಿಮ್ಮ ಕೆಲಸ ಎಲ್ಲ ಒಪ್ಪಿಗೆ ಆದರೆ ಅಡ್ವಾನ್ಸ್ ನೀವು ಹಾಕೋಕ್ಕಿಂತ ಮುಂಚೆನೇ ನಂದು ಆಧಾರ್ ಕಾರ್ಡು, ಪಾನ್ ಕಾರ್ಡು, ನಮ್ಮ ಮನೆ ಲೊಕೇಶನ್ ಕಳಿಸ್ತೀನಿ. ಏನಕ್ಕೆ ಅಂದರೆ ಅಕಸ್ಮಾತ್ ನಾನು ನಿಮ್ಮ ಹತ್ರ ಅಡ್ವಾನ್ಸ್ ಇಸ್ಕೊಂಡು ಬಂದಿಲ್ಲ ಅಂದರೆ ನೀವು ನನ್ನ ಮನೆ ಹತ್ರ ಹುಡ್ಕೊಂಬರ್ಬೋದು, ಬೇಕಿದ್ರೆ ನಿಮ್ಮ ಲೋಕಲ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೋದು, ನಂದು ಆಧಾರ್ ಕಾರ್ಡ್ ಇದೆ, ಪಾನ್ ಕಾರ್ಡ್ ಇದೆ, ನಾನು ಸ್ಕ್ಯಾಮ್ ಮಾಡಿದ್ದಾನೆ ಅಂತ.
ಈ ರೀತಿ ಯಾರಿಗೆ ಅಡ್ವಾನ್ಸ್ ಹಾಕಿದ್ರು ನೀವು ಇಲ್ಲಿ ನಂಬಿಕೆ ತುಂಬಾ ಮುಖ್ಯ. ಅದೇ ನಂಬಿಕೆನ ಯೂಸ್ ಮಾಡ್ಕೊಂಡು ಸುಮಾರು ಜನ ಮೋಸ ಮಾಡ್ತಿದ್ದಾರೆ ಸರ್. ಒಬ್ರಲ್ಲ ಇಬ್ರಲ್ಲ ಸುಮಾರು ಇದ್ದಾರೆ ಸರ್. ಫೆನ್ಸಿಂಗ್ ವರ್ಕಲ್ಲಿ ಒಬ್ರೋ ಇಬ್ರೋ ಮೋಸ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರ ಹೆಸರು ನೇಮ್ ತಗೊಂಬಂದಿತ್ತು, ಸುಮಾರು ಜನ ಮೋಸ ಮಾಡ್ತಾ ಇದ್ದಾರೆ. ಹಾಗಾಗಿ ಯಾವನ್ಗೆ ಅಡ್ವಾನ್ಸ್ ಕೊಡಿ, ಯಾವನ್ಗೆ ಕೆಲಸ ಕೊಡಿ, ಅವನದು Aadhaar card plus PAN card plus ಅವ್ರ ಮನೆ ಅಡ್ರೆಸ್ ಕಳಿಸ್ಬಿಟ್ಟು ಕೊಡಿ ಸರ್. ಏನಕ್ಕೆ ಅಂದ್ರೆ ನಾನು ಸುಮಾರು ನೋಡಿದ್ದೀನಿ ಸರ್, ಪಾಪ ಸಿಕ್ಕಾಪಟ್ಟೆ ಮೋಸ ಆಗಿದೆ ಅವ್ರಿಗೆ, ತುಂಬಾ ಮೋಸ ಆಗಿದೆ ಸರ್.
ಓಕೆ, ಈಗ ನೀವು ಮೋಸ ಮೋಸ ಅಂತ ಹೇಳ್ತಾ ಇದ್ದೀರಾ, ಯಾವುದ್ರಲ್ಲಿ ಮೋಸಗಳು ಮಾಡ್ತಾರೆ ಜಾಸ್ತಿ?
ಸರ್ ಜಾಸ್ತಿ ಮೋಸ ಮಾಡ್ತಾ ಇರೋದೇ ಮೆಸ್ ಫೆನ್ಸಿಂಗ್ ವರ್ಕಲ್ಲಿ ಸರ್. ಪ್ರತಿಯೊಬ್ಬನು ಬರ್ತಾನೆ, ನಾನು ಟಾಟಾ ಯೂಸ್ ಮಾಡ್ತೀನಿ ಅಂತಾನೆ ಸರ್. ಅವ್ನು ತಾಕತ್ ಮಾಡಿ ಅವ್ನಿಗೆ ನಾನು ಇಲ್ಲಿಂದನೇ ಕ್ವಶನ್ ಮಾಡ್ತೀನಿ ಸರ್, ಅವ್ನಿಗೆ ಯಾವನ್ ಟಾಟಾ ಯೂಸ್ ಮಾಡ್ತಾನೆ ಬರಲಿ ಸರ್. ಮೆಶ್ಶಲ್ಲಿ ಇರೋದೇ, ಮೆಶ್ಶಲ್ಲಿ ಟಾಟಾ ಇದೆ, ಡ್ಯೂರೋ ಸ್ಟ್ರಾಂಗ್ ಇದೆ, ಸನ್ವೀಕ್ ಇದೆ, ಜಿಂದಾಲ್ ಇದೆ, ಮೈಕಾನ್ ಇದೆ, ಈ ರೀತಿ 5 ಕಂಪ್ನಿಗಳಿದೆ. ಜಾಸ್ತಿ ಯೂಸ್ ಮಾಡೋದು ಸನ್ವೀಕು, ಡ್ಯೂರೋ ಸ್ಟ್ರಾಂಗು. ಯಾರು ಟಾಟಾ ಯೂಸ್ ಮಾಡಲ್ಲ ಸರ್. ಈಗ ಟಾಟಾ ಬಂದು ನಿಮಗೆ ರೋಲು 4800 ರೂಪಾಯಿ ಬೀಳುತ್ತೆ, ಡ್ಯೂರೋ ಸ್ಟ್ರಾಂಗ್ ಬಂದು ನಿಮಗೆ 2600 ರೂಪಾಯಿ ಬೀಳುತ್ತೆ. ಪ್ರತಿಯೊಬ್ಬ ಡೀಲರೇ ಆಗಲಿ, ಪ್ರತಿಯೊಬ್ಬ ಬಿಸ್ನೆಸ್ ಮ್ಯಾನೇ ಆಗಲಿ ಎಲ್ಲ ಡ್ಯೂರೋ ಸ್ಟ್ರಾಂಗ್ ಯೂಸ್ ಮಾಡೋದು. ಡ್ಯೂರೋ ಸ್ಟ್ರಾಂಗು ಡಮ್ಮಿ ಅಂತ ಹೇಳ್ತಾ ಇಲ್ಲ, ಅಂದರೆ ಟಾಟಾ ಅಂತ ಹೇಳ್ತಾರೆ ಸುಮ್ಮನೆ ಸರ್. ಡ್ಯೂರೋ ಸ್ಟ್ರಾಂಗು ಒಂದು ಕಂಪ್ನಿ, ಸನ್ವಿಕೆ ಒಂದು ಕಂಪ್ನಿ, ಜಿಂದಾಲ್ ಒಂದು ಕಂಪ್ನಿ, ಈ ರೀತಿ ಬೇರೆ ಬೇರೆ ಕಂಪ್ನಿ. ನಾನು ಟಾಟಾ ವೈರನಿಂದ ತರಿಸಿದ್ದೀನಿ, ಟಾಟಾ ಸ್ಟೀಲ್ ಮ್ಯಾನುಫ್ಯಾಕ್ಚರಿಂಗು ಡ್ಯೂರೋ ಸ್ಟ್ರಾಂಗ್ ಅಂತಾರೆ. ಅಲ್ಲಿ ಥಿಂಕ್ ಮಾಡಬೇಕು ಸರ್, ಡ್ಯೂರೋ ಸ್ಟ್ರಾಂಗ್ ಅನ್ನೋ ಕಂಪ್ನಿನೇ ಬೇರೆ, ಟಾಟಾ ಅನ್ನೋ ಕಂಪ್ನಿನೇ ಬೇರೆ. ಇವಾಗ ಟಾಟಾದವ್ರಿಗೆ ಅವ್ರ ಕಂಪ್ನಿನೇ ಬ್ರಾಡ್ ಮಾಡಬೇಕು ಅಂತಲ್ವ ಸರ್ ಇರೋದು. ಟಾಟಾ ಸ್ಟೀಲಿಂದ ಬಂದು ಡ್ಯೂರೋ ಸ್ಟ್ರಾಂಗ್ ಅನ್ನೋ ನೇಮ್ ಬ್ರ್ಯಾಂಡ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. ಹಾಗಾಗಿ ಈ ರೀತಿ ರೈತರುಗಳಿಗೆ ತುಂಬ ಮೋಸ ಆಗ್ತಾ ಇದೆ. ತಂತಿಲ್ ಮಾತ್ರ ಟಾಟಾನೇ ಯೂಸ್ ಮಾಡೋದು, ಮೆಶ್ಶು ಡ್ಯೂರೋ ಸ್ಟ್ರಾಂಗು ಇಲ್ಲ ಸನ್ವಿಕ್ ಯೂಸ್ ಮಾಡ್ತೀನಿ ಸರ್. ಟಾಟಾನೇ ಬೇಕು ಅಂದರೆ ಟಾಟಾ ಸಪ್ರೇಟ್ ರೇಟ್ ಇದೆ ಸರ್. ನಿಮಗೆ ಒರಿಜಿನಲ್ ಟಾಟಾ ಸರ್ ಮ್ಯಾಕ್ಸಿಮಮ್ 1300 ರೂಪಾಯಿಗೆ ಮಾಡ್ಕೊಡ್ತೀನಿ ಸರ್. 7 ಅಡಿ ಕಂಬ, 4 ಲೈನ್ ತಂತಿ, ಫುಲ್ಲು ಒರಿಜಿನಲ್ಲು ಸರ್, ಪ್ರತಿಯೊಂದು ಒರಿಜಿನಲ್ಲು.
ಓಕೆ,
ಬೇಕಿದ್ರೆ ನನ್ನ ಬಿಲ್ ಸಮೇತ ಬೇಕಿಲ್ಲ ಅಂದರೆ ಕಂಪ್ನಿ ಕಡೆಯಿಂದ ಬಿಲ್ ತರಿಸ್ಕೊಡ್ತೀನಿ sir, guarantee bill. Tata use ಮಾಡ್ತೀನಿ ಅಂದರೆ ನಿಮಗೆ ಬ್ಲೂ ಕೋಟೆಡ್ ಮಾತ್ರ ಟಾಟಾ ಸಿಗೋದು. ವೈಟ್ ಕೋಟೆಡಲ್ಲಿ ಯಾವ ಸಿಗುತ್ತೆ ಅದು ಜಿಂದಾಲು, ಸನ್ವೀಕು, ಮೈಕನ್ನು ಈ ರೀತಿ ಮಾತ್ರ ವೈಟಲ್ಲಿ ಸಿಗೋದು. ನಿಮಗೆ ಯಾವುದು ಟಾಟಾದಲ್ಲಿ ವೈಟೇ ಇಲ್ಲ. ಟಾಟಾ ಫುಲ್ಲು ಬಂದು ಎಲ್ಲ ಬ್ಲೂ ಬ್ಲೂ ಶಕ್ವಿ ಸರ್ ಟಾಟಾ. ಹಾಗಾಗಿ
ಹೆಂಗೆ ಕಂಡಿಡ್ಕೊಳ್ಳೋದು ನಾವು ಇವರು ಟಾಟಾನೇ ಹಾಕಿದ್ದಾರೆ ಅಂತ ನಾವು ಹೆಂಗೆ ಕಂಡಿಡ್ಕೊಳ್ಳೋದು?
ಸರ್ ನಿಮಗೆ ಟಾಟಾ ಸುಲಭ ಕಂಡುಹಿಡಿಬೋದು ಸರ್. ಟಾಟಾ ವೈಟೇ ಬರಲ್ಲ, ವೈಟ್ ಕೋಟೆಡಲ್ಲಿ ಟಾಟಾ ಬರಲ್ಲ, ಬ್ಲೂ ಕೋಟೆಡ್ ಟಾಟಾ ಯೂಸ್ ಮಾಡೋದು. ಬ್ಲೂ ಕೋಟೆಡಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಇರೋದು, ಬ್ಲೂ ಕೋಟೆಡಲ್ಲೇ ಬರೋದು ಟಾಟಾ. ಬ್ಲೂ ಕೋಟೆಡಲ್ಲಿ ಬಿಟ್ಟು ಟಾಟಾನ ಬಂದು ವೈಟ್ ಕೋಟೆಡಲ್ಲಿ ಮಾಡ್ತಾರೆ, ವೈಟ್ ಕೋಟೆಡಲ್ಲಿ ಟಾಟಾನೇ ಬರಲ್ಲ ಸರ್. ಆಮೇಲೆ ಇನ್ನೊಂದು ವಿಷಯ ಹೇಳಬೇಕು ಏನಂದ್ರೆ, ಈ ಗೇಟು ಮತ್ತೆ CC camera ಹಾಕ್ಸ್ಕೊಡ್ತೀನಿ ಅಂದ್ರಲ್ಲ, ಈಗ ನೋಡಿ ಓನರೇ ಹಾಕ್ಸ್ಕೊಂಡಿರೋದು ಇದು ಗೇಟು. ಜಸ್ಟ್ 5000 ಅತ್ತೆ ಸರ್ ಖರ್ಚಾಗಿರೋದು. ನಿಮಗೆ ಕೊಟೇಶನ್ ಕೊಡ್ಬೇಕಾದಾಗ 5000 ಜೊತೆಗೆ 10,000 ಸೇರಿಸ್ಕೊಡ್ತಾರೆ, ಅಲ್ಲ 5,000 ಅವ್ನಿಗೆ ಪ್ರಾಫಿಟ್ಟು. ಇವಾಗ ಒಂದು ಸೋಲಾರ್ CCTV ಎಲ್ಲ ಹೇಳೋಣ ತಗೊಳ್ಳಿ, ಒಂದು ಸೋಲಾರ್ CCTV ಮತ್ತೆ ಒಂದು ಪೋಲು 4000, ಒಂದು CCTV 8000 8000 plus 8 8 16 plus 4 20,000. ಅವನು ನಿಮಗೆ ಕೊಟೇಶನ್ ಕೊಡ್ಬೇಕಾದಾಗ 35,000 ಎಕ್ಸ್ಟ್ರಾ ಕೊಡ್ತಾನೆ. ನೀವು ಫೈನಲ್ ಕಿತ್ತಾಡಿ ಪತ್ತಾಡಿ 30,000ನಾದ್ರು ಕೊಡ್ತೀರಾ. 20,000 ಖರ್ಚಲ್ಲಿ ಆಗೋದು 30,000, ಗೇಟ್ಗೆ 5,000 10,000 ಅಲ್ಲೇ ಉಳಿತಲ್ಲ ಸರ್. ಹಾಗಾಗಿ ನಮ್ಮ ರೈತರುಗಳು ಮೇಯ್ನು ಕೊಟೇಶನ್ ನೋಡ್ಕೊಬೇಕು. ಈ ಗೇಟ್ ಹಾಕೊಡ್ತೀನಿ, CCTV ಹಾಕೊಡ್ತಾರೆ ನಾನು ಬರೀ ಸುಳ್ಳು ಸರ್.
ಹಾಂ,
ತಂದು ಹಾಕಿ ಎಲ್ಲ ಮಾಡ್ಕೊಡೋದಕ್ಕೆ ತಾನೇ ಅವ್ರು ಚಾರ್ಜ್ ತಗೊಳ್ಳುವಂಥದ್ದು.
ಈಗ ನೋಡಿ ಇವ್ರು ಹಾಕಿಸ್ಕೊಂಡಿದ್ದಾರೆ, ಏನಾದ್ರು ಆಗಿದೆಯಾ ಗೇಟು? 1.25 ವರ್ಷ ಆಗೈತೆ, ಬರೀ 5,000 ಸರ್ ಖರ್ಚಾಗಿರೋದು. ಒಳಗಡೆ ಏನು ನುಗ್ಬಿಡ್ತು ಸರ್? ಏನು ನುಗ್ಗಲ್ಲ ಸರ್. ಸಿಂಪ್ಲಿ ಗೇಟ್, ಇದಕ್ಕೊಂದು ತಗಡು ಸೀಟ್ ಹೊಡ್ಸಿದ್ರೆ ಮುಗ್ದೇ ಹೋಯ್ತು ಗೇಟು ಅಷ್ಟೇ.
ಓಕೆ, ಈಗ ನೀವು ಫೆನ್ಸಿಂಗ್ ವರ್ಕ್ ಮಾಡ್ತಾ ಇದ್ದೀರಾ, ನೀವು ಈ ಥರ ಆಫರ್ಗಳು ಏನಾರು ಕೊಟ್ಟಿದ್ದೀರಾ?
ಹಾಂ ಸರ್, ನಾನು ಯಾವತ್ತೂ ಆಫರ್ಗಳು ಕೊಟ್ಟಿಲ್ಲ ಸರ್. ಇನ್ನೂ ರೈಟ್ ಕಮ್ಮಿ ಮಾಡಿದ್ದೀನಿ ಸರ್, ರೈಟ್ ಕಮ್ಮಿ ಮಾಡಿ ವರ್ಕ್ ಮಾಡ್ತೀನಿ. ಅವ್ರ ದುಡ್ಡು ತಗೊಂಡು ಅವ್ರಿಗೆ ಕೊಡುವಂಥದ್ದು ಯಾವ ನೆಸೆಸಿಟಿ ಸರ್? ಅವ್ರ ದುಡ್ಡಲ್ಲಿ ತಗೊಂಡು ಅವ್ರಿಗೆ ಕೊಡೋದು, ಅದ್ರ ಬದಲು ಅವರೇ ಮಾಡಿಸ್ಕೊಂತಾರಪ್ಪ ಪಾಪ. ಅಕಸ್ಮಾತ್ ನಿಮ್ಗೆ ಅದೇ ಗೇಟು ಇದೇ ಬೇಕು ಅಂದರೆ ಬೇಕಿದ್ರೆ ನಿಮ್ಮನ್ನೇ ಕರ್ಕೊ ಹೋಗ್ತೀನಿ, ಏನೇನು ಖರ್ಚು ಬೀಳುತ್ತೆ ಅದನ್ನ ಕೊಟ್ಟು ನೀವೇ ಮಾಡಿಸ್ಕೊಳ್ಳಿ ಸರ್. ಬೇಕಿದ್ರೆ ನಾನು ನೀವು ಹೇಳ್ಬಿಟ್ಟು ಹಿಂಗೆ ಹೋಗಿ ನಾನು ಬೇಕಿದ್ರೆ ತಂದು ನಾನೇ ನಿಲ್ಲಿಸಿ ಮಾಡಿಸ್ಕೊಡ್ತೀನಿ. ಅವ್ರ ಅಪ್ಪನ ಮನೆಯಿಂದ ಯಾವನೂ ತಂದಿಲ್ಲ ಸರ್, ಇವ್ರ ದುಡ್ಡಲ್ಲೇ ಇಸ್ಕೊಂತಾರೆ, ಇವ್ರಿಗೆ ಯಾಕೆ ಕೊಡ್ತಾರೆ ಪಾಪ. ನಮ್ಮ ಬಿಸ್ನೆಸ್ ಮನೆ ಆಗಲಿ ರೈತರುಗಳಿಗೆ ಆಗ್ತಿರೋದು ಅಲ್ಲೇ ಮೋಸ. ಈಗ ಅವನು ಗೇಟ್ ಹಾಕ್ಬಿಟ್ಟ, CCTV ಹಾಕ್ಬಿಟ್ಟ, ಅವ್ನು ಆಫರ್ ಕೊಟ್ಬಿಡ ಕಣ, ನೀನೇನು ಕೊಟ್ಟಿಲ್ಲ ಅಂದ್ರೆ, ಅಣ್ಣ ನಾನು ರೈಟ್ ಕಮ್ಮಿ ಮಾಡಿದ್ದೀನಲ್ಲ ಅಣ್ಣ, ಅವ್ನು ಆಫರ್ಗಳು ಕೊಡ್ತಾವನೆ, ನಾನು ರೈಟ್ ಕಮ್ಮಿ ಮಾಡ್ತಾ ಇದ್ದೀನಣ್ಣ, ನಾನು ರೇಟ್ ಕಮ್ಮಿ ಮಾಡೋ ದುಡ್ಡು ನಿಂಗೆ ಅಲ್ಲೇ ಉಳಿತಲ್ಲಣ್ಣ. 100% ಅಲ್ಲ ಸರ್, 200% ಸತ್ಯ ಸರ್. ಅವ್ನು ಯಾವನ್ನೇ ಆಗ್ಲಿ ಬೇಕಿದ್ರೆ ಬಂದು ವಿಡಿಯೋ ಮಾಡಿ, ನಾನು ನಂಬರ್ ಹಾಕಿರ್ತೀನಿ, ನನಗೆ ಫೋನ್ ಮಾಡಲಿ. ಅಕಸ್ಮಾತ್ ಹಂಗೇನಾದ್ರು ಆದ್ರೆ ನಾನು ರೆಕಾರ್ಡ್ ಕಳಿಸ್ತೀನಿ ನಿಮಗೆ, ಬೇಕಿದ್ರೆ ಇನ್ನೊಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ಕೊಳ್ಳಿ. ಅಷ್ಟು ಅವ್ನಿಗೆ ತಾಕತ್ತಿದ್ರೆ ನಾನು ನನ್ನ ದುಡ್ಡಲ್ಲೇ ಹಾಕಿಸ್ತಾ ಇದ್ದೀನಿ, ಅವ್ರು ದುಡ್ಡು ಇಸ್ಕೊಂತ ಇಲ್ಲ ಅಂದ್ರೆ ಅವ್ನಿಗೆ ಅಷ್ಟೊಂದು ಮೀಟರ್ ಇದ್ರೆ ಬಂದು ಕಮೆಂಟ್ ಮಾಡಕ್ಕೆ ಹೇಳಿ ಸರ್. ಅವ್ನಿಗೆ ಅಷ್ಟೊಂದು ಕೆಪಾಸಿಟಿ ಇದ್ರೆ. ಆಮೇಲೆ ಇನ್ನೊಬ್ಬ ಹೇಳ್ತಾನೆ ಸರ್, ನಂದೇ ಬಂಡೆ ಐತೆ, ನಂದೇ ಲೈಸೆನ್ಸ್ ಐತೆ ಅಂತ. ಏನು ಇಲ್ಲಿ ಅವ್ರು ಇರೋದು ಮಂಡ್ಯ, ಮದ್ದೂರು, ಇವನ್ ಈ ಕಡೆ ಕೋಲಾರದಲ್ಲಿ ಅವ್ರು ಅಪ್ತಿರೋಗಿ ಲೈಸೆನ್ಸ್ ತಗೊಂಡಿರ್ತಾರ ಸರ್? ಎಲ್ಲಿ ಯಾವೊಂದು ಲೈಸೆನ್ಸ್ ಇಲ್ಲ ಸರ್. ಯಾವನೊಬ್ಬ ಡೀಲರಿಂದ ಕಂಬ ತರಿಸ್ತಾನೆ, ಅವ್ನಿಗೆ ಇಷ್ಟೊಂದು ಅಮೌಂಟ್ ಕೊಡ್ತಾನೆ, ಕಂಬದಲ್ಲಿ ದುಡ್ಡು ಎತ್ಕೊಂಡು ಹೋಗ್ತಾನೆ. ಅದನ್ನ ಬಿಟ್ಬಿಟ್ಟು ನಂದೇ ಲೈಸೆನ್ಸ್ ಇದೆ, ನನ್ನ ಹತ್ರ 300 ಜನ ಇದ್ದಾರೆ, 500 ಜನ ಇದ್ದಾರೆ ಲೇಬರ್ ಅಂತಾರೆ. ಯಾವನ್ ಈಗ 300 ಜನ 500 ಜನ ಇದ್ದಾರೆ ಲೇಬರ್, ಅವನ ಹತ್ರ ಒಬ್ರು ಲೇಬರ್ಗಳಿಲ್ಲ. ಬೇಕಿದ್ರೆ ನನ್ನ ಹತ್ರ ಅಣ್ಣ ಮ್ಯಾಕ್ಸಿಮಮ್ ಇರೋದು ಅಣ್ಣ ಕರೆಕ್ಟಾಗಿ ಒಂದು 35-40 ಅಣ್ಣ ಅಷ್ಟೇ ಅಣ್ಣ ಲೇಬರ್ಗಳು. ಬೇಕಿದ್ರೆ ನಾನು ಪ್ರೂಫ್ ತೋರಿಸ್ತೀನಿ ಅಣ್ಣ. ನನ್ನ ಹತ್ರ ಈಗ 3 ಬ್ಯಾಚ್ ಕೆಲಸ ಮಾಡ್ತೈತೆ. ಒಂದು ಗೌರಿಬಿದ್ನೂರ್ ಹತ್ರ ಮಾಡ್ತಾ ಇದ್ದಾರೆ, ಇನ್ನೊಂದು ಬಿಡದಿ ಹತ್ರ ಮಾಡ್ತಾ ಇದ್ದಾರೆ, ಇನ್ನೊಂದು ಪಾವಗಡದಲ್ಲಿ ಮಾಡ್ತಾ ಇದ್ದಾರೆ ಅಣ್ಣ. ಈಗ ಆಮೇಲೆ ಇನ್ನೊಬ್ಬ ಬರ್ತಾನೆ, ಯಾವನ ವಿಡಿಯೋ ಮಾಡಿಸ್ತಾನೆ, ಅಣ್ಣ ನನ್ನ ಹತ್ರ 300 ಜನ ಇದಾರಣ್ಣ, 500 ಜನ ಇದಾರಣ್ಣ ಅಂತಾರೆ. ಅಡ್ವಾನ್ಸ್ ಇಸ್ಕೊಂಡ್ಮೇಲೆ ಅವ್ನು ಫೋನೇ ಎತ್ತಲ್ಲ ಮಾರಯ್ಯ. ಏನ್ ಕಮ್ಮಿ ಅಕಸ್ಮಾತ್ ಫೋನ್ ಎತ್ತಿದ್ರೆ ಏನ್ ಕೆಲಸ ಅಣ್ಣ, ಲೇಬರ್ಗಳಿಲ್ಲ. 300 ಜನ 500 ಜನ ಇರೋದ್ರ ಹತ್ರ ನಿನ್ ಲೇಬರ್ಗಳಿಲ್ವೇನಯ್ಯ? 500 ಜನ ಮಡಿಕೊಂಡಿದ್ಯಾ, 15 ಜನ ಅಂದ್ಬಿಟ್ಟು ಕೆಲಸ ಮಾಡೋಕ್ಕಾಗಲ್ವಾ? ಆ ರೀತಿ ರೈತರುಗಳಿಗೆ ಆಗ್ಲಿ ಬಿಸ್ನೆಸ್ ಮ್ಯಾನ್ಗಳಿಗೆ ಆಗ್ಲಿ ತುಂಬಾ ಮೋಸ ಮಾಡ್ತಾ ಇದ್ದಾರೆ.
ತುಂಬ ಜನ ಫೆನ್ಸಿಂಗ್ ವರ್ಕ್ ಮಾಡಿಕೊಡ್ತಾ ಇದ್ದಾರೆ ಕರ್ನಾಟಕದಲ್ಲಿ.
ಹಾ,
ಸೊ ಅವ್ರನ್ನ ನೀವು ಏನೋ ಒಂಥರ ಹೇಳಿ ನೀವು ಹೈಲೈಟ್ ಆಗೋ ಥರ ಮಾತಾಡಬೇಕು ಅಂತ ಮಾತಾಡ್ತಾ ಇರುವಂಥದ್ದು.
ಇಲ್ಲ ಸರ್, ನಾನು ಹೈಲೈಟ್ ಆಗ್ಬೇಕು ಅಂತಲ್ಲ, ನನಗೆ ಇದೇ ಚಾನಲ್ ಅಲ್ಲಿ ಹಳೆ ವಿಡಿಯೋ ಮಾಡಿಸಿದಾಗ ಇನ್ನೂ ಕೆಲಸಗಳಿವೆ, ನಮ್ಮ ತಾಯಣೆ ಇನ್ನೂ ಕೆಲಸಗಳಿವೆ. ಏನಕ್ಕೆ ಅಂದ್ರೆ ಈ ವಿಡಿಯೋ ಮಾಡಿಸ್ತಾ ಇರೋದ್ ಕಾರಣ ಈ CCTV ಕೊಡ್ತಾ ಇದ್ರಲ್ಲ ಸರ್, ಅಂಥವ್ರ ಬಗ್ಗೆ ಒಂದ್ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋಣ ಅಂತ, ನಮ್ಮ ರೈತರುಗಳು ಎಚ್ಚೆತ್ಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ ವಿಡಿಯೋ ಮಾಡಿಸ್ತಾ ಇರೋದು.
ಸರ್, ನೀವು ತುಂಬ ವರ್ಷದಿಂದ ಫೆನ್ಸಿಂಗ್ ವರ್ಕ್ ಮಾಡ್ತೀನಿ ಅಂತ ಹೇಳಿದ್ರಿ.
ಹೌದು ಸರ್.
ಸೊ ಯಾವ್ಯಾವ ಥರ ಫೆನ್ಸಿಂಗ್ಗಳು ವರ್ಕ್ ಮಾಡ್ತೀರಾ ನೀವು?
ಸರ್ ನಮ್ಮ ಹತ್ರ ಮುಳ್ತಂತಿ ಇದೆ, ಆಮೇಲೆ ಮೆಶ್ ಇದೆ, ಆಮೇಲೆ ರೇಜರ್ ಬ್ಲೇಡ್ ಅಂತ ಬರುತ್ತೆ, ಆಮೇಲೆ RC ball ಕಾಂಪೌಂಡ್ಗಳು ಹಾಕೊಡ್ತೀನಿ. ಈ ರೀತಿ ನಮ್ಮ ಹತ್ರ 4 ರೀತಿ ಮೆಶ್ ಸಿಗುತ್ತೆ. ಆಮೇಲೆ ಇನ್ನೊಂದು ಸೋಲಾರ್ ಬೇಕು ಅಂದರೆ ಸೋಲಾರು ಹಾಕಿಸ್ಕೊಡೋಣ, ಬೇಕಿದ್ರೆ ಅವ್ರನ್ನ ನಿಮ್ಮ ಮುಂದೆನೇ ಕರೆಸಿ ಮಾತಾಡಿಸ್ತೀನಿ, ನೀವು ಅವ್ರ ಹತ್ರ ರೈತ ಹೆಚ್ಚು ಕಮ್ಮಿ ಮಾಡಿ ಮಾತಾಡ್ಕೊಳ್ಳಿ ಸರ್. ಹಾಗಾಗಿ ಆಮೇಲೆ ನಮಗೆ ನೀವು ಆರ್ಡ್ರ್ ಕೊಟ್ಟರೆ ನಾನು ಸ್ಟಾರ್ಟಿಂಗು ನಿಮ್ಮ ಹತ್ರ ಆರ್ಡ್ರ್ ತಗೊಂಡು ಲೊಕೇಶನ್ ಕಳ್ಸಿದ್ಕೊಂತೀನಿ. ಆ ಲೊಕೇಶನ್ಗೆ ಬಂದು ನನ್ನ ಪೇಸು ರೆಕಗ್ನೇಷನ್ ಆಗಬೇಕು, ನಿಮ್ಮ ಫೇಸು ರೆಕಗ್ನೇಷನ್ ಆಗಬೇಕು ನಮಗೆ. ಅಲ್ಲಿ ಬಂದು ನಿಮ್ಮ ಜಮೀನು ಅಳತೆ ಮಾಡಿ ನಾನೇ ಖುದ್ದಾಗಿ ಬರ್ತೀನಿ ಸರ್, ಯಾರು ಬೇರೆಯವ್ರು ಯಾರನ್ನೂ ಕಳ್ಸ್ಕೊಡಲ್ಲ. ನಾನೇ ಬಂದು ಖುದ್ದಾಗಿ ಅಳತೆ ಮಾಡಿ ಸರ್ ನಿಮ್ಗೆ ಇಷ್ಟು ಕಂಬ ಬೀಳುತ್ತೆ, ಇಷ್ಟು ಖರ್ಚಾಗುತ್ತೆ ಅಂತ ಕೊಟೇಶನ್ ಕೊಡ್ತೀನಿ. ಅಲ್ಲಿಗೆ ನಿಮ್ಮ ಜಮೀನುಗಳಿಗೆ ವಿಸಿಟ್ ಮಾಡಿದ್ಮೇಲೆ ನಂದು ಆಧಾರ್ ಕಾರ್ಡು, ಪಾನ್ ಕಾರ್ಡು, ಮನೆ ಲೊಕೇಶನ್ ಕಳ್ಸಿದ್ಮೇಲೆ ಅಲ್ಲಿ ಒಂದು 5,000 ರಿಂದ 10,000 ಅಂತ ಟೋಕನ್ ಅಡ್ವಾನ್ಸು ನೀವು ಪೇ ಮಾಡಬೇಕಾಗುತ್ತೆ ಸರ್. ಏನಕ್ಕೆ ಅಂದರೆ ನಾವು ಇಲ್ಲಿಂದ ಮನೆಯಿಂದ ಬಿಡಬೇಕಾದಾಗ ಡೀಸೆಲು ಅದು ಇದು ಖರ್ಚು ಮಾಡ್ಕೊಂಡು ಬಂದಿರ್ತೀವಿ. ಹಾಗಾಗಿ 5,000 ರಿಂದ 10,000 ಸರ್ ನಮ್ಮ ಹತ್ರ ಮ್ಯಾಕ್ಸಿಮಮ್ ಅಡ್ವಾನ್ಸ್ ಇರೋದು. ಇನ್ನೊಂದು ಸುಮಾರು ಜನ ಇದ್ದಾರೆ, ನನಗೆ 50,000 ಕೊಡಿ, 1 ಲಕ್ಷ ಕೊಡಿ, 2 ಲಕ್ಷ ಕೊಡಿ. ಏನಕ್ಕೆ ಸರ್? ಇವಾಗ ನಾನು ಕೆಲಸ ಮಾಡ್ತಾಯಿದ್ರೆ ಮೆಟೀರಿಯಲ್ ಬಂದಾಗ ಮೆಟೀರಿಯಲ್ಗಳು ಅಮೌಂಟ್ ಕೊಡ್ತೀರಲ್ವಾ? ಹಾಗಾಗಿ 5,000 ರಿಂದ 10,000 ಅಷ್ಟೇ ಟೋಕನ್ ಅಡ್ವಾನ್ಸ್. ಅದನ್ನು ಏನಕ್ಕೆ ಅಂತ ಇಸ್ಕೊಳ್ಳೋದು? I mean ಕಂಬನೇ ಥರದ್ದಾಗಲಿ ಮೆಶೆ ಥರದ್ದಾಗಲಿ ಒಂದು ರೆಸ್ಪಾನ್ಸಿಬಲ್ ನಂಬಿಕೆಗೋಸ್ಕರ ಮಾತ್ರ ಅಡ್ವಾನ್ಸ್ ಇಸ್ಕೊತೀನಿ. 5,000 ರಿಂದ 10,000 ಸರ್. ಯಾವುದೇ ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಫೋನ್ ಮಾಡಿದ್ರು 5,000 ರಿಂದ 10,000. ಆಮೇಲೆ ನೀವು ಅಡ್ವಾನ್ಸ್ ಕೊಡೋಕ್ಕಿಂತ ಮುಂಚೆ ನಾನು ಫಸ್ಟು ನನ್ನ ಆಧಾರ್ ಕಾರ್ಡು, ಪಾನ್ ಕಾರ್ಡು, ನನ್ನ ಮನೆ ಲೊಕೇಶನ್ ಕಳಿಸೆ ಸರ್ ಅಡ್ವಾನ್ಸ್ ಇಸ್ಕೊಳ್ಳೋದು. ಸರ್ ನಮ್ಮದು 1 ಎಕರೆಯಿಂದ ಸಾವಿರಾರು ಎಕರೆ ಇರಲಿ ಸರ್ ಮಾಡ್ಕೊಡ್ತೀನಿ. ಮ್ಯಾಕ್ಸಿಮಮ್ 1 ಎಕರೆನಾದ್ರೂ ಇರ್ಬೇಕು ಸರ್. ಆಮೇಲೆ ಇನ್ನೊಂದು ಪ್ಲಸ್ಸು ಮೇಯ್ನ್ ಅಂದರೆ ನಮ್ಮದು ಚನ್ನಪಟ್ಟಣ, ಮಾಗಡಿ, ಮದ್ದೂರು, ಈ ಬೆಂಗಳೂರು, ದಕ್ಷಿಣ kannada ಜಿಲ್ಲೆ ಮತ್ತು ಮಂಡ್ಯ ಜಿಲ್ಲೆಯಲ್ಲಿ ಯಾವುದೇ ಮೂಲೆಯಲ್ಲಿ ಮಾಡಿದ್ರು ಇವೆರಡು ಜಿಲ್ಲೆಗೆ ಮಾತ್ರ ಸರ್ ಸೈಟಿಗೆ ಮಾಡ್ಕೊಡ್ತೀನಿ.
ಎಕರೆ ಇದೆ, ಎಷ್ಟು ಖರ್ಚಾಗ್ಬೋದು?
ಸರ್? ನಿಮ್ಗೆ ಒಂದು ಎಕರೆಗೆ ಮ್ಯಾಕ್ಸಿಮಮ್ ಅಂದರೆ 120ರಿಂದ 150 ಕಂಬ ಬೀಳುತ್ತೆ. ಏನು ಹೇಳಿ, 120ರಿಂದ 150 ಕಂಬ. ನೀವು ಒಂದು ಎಕರೆಗೆ ತಂತಿ ಹಾಕಿಸ್ತೀನಿ ಅಂದರೆ ನಿಮಗೆ 6 ಲೈನ್ ತಂತಿ 7 ಅಡಿ ಕಂಬ ಕರೆಕ್ಟಾಗಿ ಎಕ್ಸಾಕ್ಟ್ಲಿ 1,25,000 ಖರ್ಚು ಬೀಳುತ್ತೆ. ಮೀನ್ 1,25,000. ಅದೇ ನೀವು ಮೆಸ್ ಹಾಕಿಸ್ತೀನಿ ಅಂದರೆ 4 ಲೈನ್ ತಂತಿ, 5 ಅಡಿ ಮೆಶ್ಶು, 7 ಅಡಿ ಕಂಬ, ನಿಮಗೆ ಒಂದು ಎಕರೆಗೆ 1,80,000 ಎಕ್ಸಾಕ್ಟ್ ಖರ್ಚು. ಅದೇ ನೀವು ರೇಜರ್ ಬ್ಲೇಡ್ ಹಾಕಿಸ್ತೀನಿ ಅಂದರೆ ನಿಮಗೆ 5 ಲೈನು ರೇಜರ್ ಬ್ಲೇಡ್ ಹಾಕಿ ನಿಮಗೆ ಅದು ಖರ್ಚು ಒಂದು ಎಕರೆಗೆ 1,48,000 ಖರ್ಚು ಬೀಳುತ್ತೆ ಸರ್. ಪ್ರತಿಯೊಂದಕ್ಕೂ ಇಷ್ಟೇ ಖರ್ಚಾಗೋದು. ಈಗ ನನಕಿನ್ನ ಕಮ್ಮಿ ಮಾಡ್ತೀನಿ ಅಂತ ಯಾವನಾದ್ರೂ ಬರಲಿ, ಅವನಕಿನ್ನೂ ಕಮ್ಮಿ ಮಾಡ್ತೀನಿ ಸರ್ ನಾನು. ಈ ರೀತಿ ನಾನು ಕರ್ನಾಟಕದಲ್ಲಿ ನನ್ನಷ್ಟು
ಅಲ್ಲ, ನೀವು ಲಾಸ್ ಮಾಡ್ಕೊಂಡು ನೀವು ಮಾಡೋದಂಥದ್ದು ಹಂಗೆ ಯಾವ ಥರ ಸಾಧ್ಯ?
ಸರ್ ನನಗೆ main first of all amount ಮುಖ್ಯ ಅಲ್ಲ. ನಾನು ವೀಡಿಯೋದಲ್ಲಿ ಸ್ಟಾರ್ಟಿಂಗ್ ಹೇಳ್ದಂಗೆ ನನಗೆ ದುಡ್ಡೆಲ್ಲ ಮುಖ್ಯ, ನೇಮ್ ಬೆಳಿಬೇಕು ಸರ್. ನಾನು ನೇಮ್ ಡೆವಲಪ್ಗೋಸ್ಕರನೇ ಈ ವರ್ಕ್ ಮಾಡ್ತಾರೆ ಸರ್. ಆಮೇಲೆ ಈ ಚಾನಲ್ ಕಡೆಯಿಂದ ಯಾರೇ ಆರ್ಡ್ರ್ ಕೊಟ್ಟರು ಸರ್ ಅವ್ರಿಗೆ 5,000 ರಿಂದ 10,000 ಕಮ್ಮಿ ಮಾಡಿ ಎಕರೆಗೆ ವರ್ಕ್ ಮಾಡ್ಕೊಡ್ತೀನಿ. ಆಮೇಲೆ 5,000 ರಿಂದ 10,000 ಕಮ್ಮಿ ಕೊಟ್ಟಿರಪ್ಪ ಇವನಿಗೆ ಕ್ವಾಲಿಟಿ ಕಮ್ಮಿ ಮಾಡ್ಬಿಟ್ಟವನು ಇಲ್ಲ ಸರ್. ನಂದು ಕೆಲಸ ಮುಗಿದ್ಮೇಲೆ ಲಾಸ್ಟಲ್ಲಿ ಯಾರೇ 4 ಜನಕ್ಕೆ ಖರ್ಚಿ ನಾನೇನಾದರೂ ಕ್ವಾಲಿಟಿ ಕಮ್ಮಿ ಮಾಡಿದರೆ ಸರ್ ನನಗೆ ನಿಮ್ಮ ಅಮೌಂಟೇ ಬೇಡ, ಫ್ರೀಯಾಗಿ ವರ್ಕ್ ಮಾಡ್ಕೊಟ್ಬಿಟ್ಟು ಹೊಂಟೋಯ್ತೀನಿ ಸರ್. ನೀವು ನನಗೆ ಕಂಬ ಮೆಟೀರಿಯಲ್ ಕೊಟ್ಟಿರ್ತೀರಲ್ಲ, ಅವು ಅಮೌಂಟು ಬೇಕಿದ್ರೆ ರಿಟರ್ನ್ ಕೊಟ್ಬಿಟ್ಟು ಹೊಂಟೋಯ್ತೀನಿ ನಾನು. ನೀವು 5,000 ರಿಂದ 10,000 ಕಮ್ಮಿ ಕೊಟ್ರಿ ಅಂತ ಕ್ವಾಲಿಟಿನ ಯಾವತ್ತೂ ಕಡಿಮೆ ಮಾಡಲ್ಲ ಸರ್. ನೀವು 730 ಕೊಟ್ಟರು ಅದೇ ಕ್ವಾಲಿಟಿ, 890 ಕೊಟ್ಟರು ಅದೇ ಕ್ವಾಲಿಟಿ. ಏನು ಕ್ವಾಲಿಟಿ ಯೂಸ್ ಮಾಡ್ತಾ ಇದ್ದೀನಿ ಅದೇ ಕ್ವಾಲಿಟಿ. ಟಾಟಾ ಸರ್ ತಂತಿನೇ ಯೂಸ್ ಮಾಡೋದು, ಮೆಶ್ಶು ಡ್ಯೂರೋಸ್ಟ್ರಾಂಗೇ ಯೂಸ್ ಮಾಡೋದು. ಪ್ಲಸ್ಸು ನಿಮಗೆ ಯಾವುದೇ ಮೆಟೀರಿಯಲ್ ಬರಲಿ ಸರ್, ಮೆಟೀರಿಯಲ್ಗಳ ಮೇಲೆ ಪ್ರಿಂಟ್ ಆಗಿರ್ತದೆ. ಇವನು ಯಾವ ಕಂಪ್ನಿ ತಂದಿದ್ದಾನಂತ ಅಲ್ಲೇ ಗೊತ್ತಾಗುತ್ತೆ ನಿಮಗೆ. ಇದು ಟಾಟಾ ಅಂತ ಟಾಟಾನೇ ಬರುತ್ತೆ, ಡ್ಯೂರೋಸ್ಟ್ರಾಂಗ್ ಡ್ಯೂರೋಸ್ಟ್ರಾಂಗ್ ಅಂತಲೇ ಬರುತ್ತೆ. ಈ ಟಾಟಾಗೆ ಏನು ಗೊತ್ತಾ ನಿಮ್ಗೆ, ಇನ್ನೊಂದು ತಂತಿ ಮೇಲೆ ಟಾಟಾ ಅಂತ ಪ್ರಿಂಟ್ ಆಗಿರ್ತದೆ.
ಹಾಗಾಗಿ ನೀವು ಟಾಟಾನ ಆರಾಮಾಗಿ ರೆಕಗ್ನೇಷನ್ ಮಾಡ್ಬೋದು.
ಓಕೆ, ಇದರಲ್ಲಿ ಇದೆಯಾ?
ಇದರಲ್ಲಿ ಇದೆ ಸರ್, ಬೇಕಿದ್ರೆ ಚೆಕ್ ಮಾಡ್ಕೊಬೋದು ನೀವು.
ಎಲ್ಲಿದೆ?
ಸರ್? ಈ ಮಾಮೂಲಿ ತಂತಿಗಳ ಮೇಲೆ ಟಾಟಾ ಅಂತ ಪ್ರಿಂಟ್ ಮಾಡಿರ್ತಾರೆ ಸರ್. ಇಲ್ಲಿ ನೋಡಿ ಸರ್, ಇಲ್ಲಿ ಟಾಟಾ ಅಂತ ಪ್ರಿಂಟ್ ಇದೆ. ನಿಮ್ಗೆ ಅಷ್ಟೊಂದು ಕಾಣಿಸಲ್ಲ ಅನ್ಕೋತೀನಿ, ಇಲ್ಲಿ ಬ್ಲ್ಯಾಕ್ ಐತಲ್ಲ, ಇದೆಲ್ಲ ಟಾಟಾನೇ sir, full blue coated sir.
ಒಂದು ವೇಳೆ ಮೋಸ ಮಾಡಿದ್ರೆ?
ಸರ್, ನಾನೇನಾದರೂ ನಿಮಗೆ ಮೋಸ ಮಾಡಿದ್ದೀನಿ ಅಂದರೆ ಸರ್, ನೀವು ಲಾಸ್ಟಲ್ಲಿ ನನಗೆ ಸೆಟ್ಲ್ಮೆಂಟ್ ಅಮೌಂಟೇ ಕೊಡಬೇಡಿ ಸರ್. ಇದು ಫೈನಲ್ಲು ಸರ್.